ಪ್ರತಿ ಪ್ರತಿಪಾದದಿಂದ ಒಂಬತ್ತು ದಿನಗಳವರೆಗೂ ರಾಮನವಮಿಯನ್ನು ಆಚರಿಸುತ್ತಾರೆ. ಅಂದರೆ ಚೈತ್ರ ಮಾಸದ ಶುರುವಾದ ಮೇಲೆ ಪಾಡ್ಯದಿಂದ ನವಮಿವರೆಗೂ ಒಂಬತ್ತು ದಿನಗಳವರೆಗೂ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಈ ದಿನಗಳಲ್ಲಿ, ಈ ಒಂಬತ್ತು ದಿನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಭಜನೆ, ಕೀರ್ತನೆ, ಉಪಾಸನೆ, ಧ್ಯಾನ, ಪ್ರವಚನ ಆಯೋಜನೆ ಮಾಡಲಾಗುತ್ತದೆ. ಇದರಿಂದ ನಮ್ಮಲ್ಲಿರುವ ಕೆಟ್ಟ ಪ್ರಭಾವಗಳು ಅಥವಾ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಹಾಯವಾಗುತ್ತದೆ ಎಂದು ಹೇಳಬಹುದು. ಮತ್ತೊಂದು ವಿಷಯವೆಂದರೆ, ರಾಮ ಎಂದರೇನೆ ನಮ್ಮ ಮನಸ್ಸಿನಲ್ಲಿ ಬರುವ ಮೊದಲ ಚಿತ್ರಣ ರಾಮನ ಜೊತೆಗೆ ಸೀತೆ, ಲಕ್ಷ್ಮಣ, ಆಂಜನೇಯರನ್ನು ಕಾಣಬಹುದು ಕಾಣಬಹುದು. ರಾಮನ ಏಕಶಿಲಾ ವಿಗ್ರಹವಿರುವುದು ತುಂಬ ವಿರಳ. ಸಾಮಾನ್ಯವಾಗಿ ನಾವೆಲ್ಲೂ ನೋಡಿಲ್ಲ ರಾಮನ ಒಂದೇ ವಿಗ್ರಹ ಇರೋದೆಲ್ಲೂ ನೋಡಿ. ಸೀತಾ, ಲಕ್ಷ್ಮಣ ಮತ್ತು ಹನುಮಂತ ಇರುವುದೇ ನಾವು ಕಂಡಿದ್ದು ತುಂಬ ವಿರಳ. ಯಾವುದೇ ದೇವಾಲಯದ ದೇವ ದೇವಾಲಯಗಳಲ್ಲಿ ನೋಡಿದರೂ ಸಹ ರಾಮನ ಜೊತೆ ಸೀತೆ, ಲಕ್ಷ್ಮಣ, ಆಂಜನೇಯನನ್ನು ಕಾಣುತ್ತೇವೆ. ಈ ದಿನದಂದು ಇವರಿಗೂ ಪೂಜೆ ಸಲ್ಲಿಸುತ್ತಾರೆ. ಇನ್ನೊಂದು ವಿಶೇಷವೆಂದರೆ, ಶ್ರೀರಾಮನ ಶಿಶು ಶಿಶು ವಿಗ್ರಹವನ್ನು ತೊಟ್ಟಿಲಲ್ಲಿ ಮಲಗಿಸಿ ತೂಗಿ ಕೀರ್ತನೆಗಳನ್ನು ಹಾಡುವ ಸಂಪ್ರದಾಯವೂ ಸಹ ಇದೆ. ಇನ್ನು ಕೆಲವು ಕಡೆ ಸೀತಾರಾಮರ ಕಲ್ಯಾಣೋತ್ಸವವನ್ನು ದೇವಾಲಯಗಳಲ್ಲಿ ಆಚರಿಸುತ್ತಾರೆ. ಇದು ಜಾತಿ ಮತ ಭೇದವಿಲ್ಲದೆ ಈ ಹಬ್ಬವನ್ನು ಸೌಹಾರ್ದತೆಯಿಂದ ಆಚರಿಸುತ್ತಾರೆ. ಮತ್ತು ಕೆಲವು ಕಡೆ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮದೊಂದಿಗೆ ಬಾಗಿನಗಳನ್ನು ಕೊಡುವುದು ಉಂಟು. ರಾಮನವಮಿಯಂದು ನೈವೇದ್ಯದ ವಿಶೇಷವಿರುತ್ತದೆ. ಅಂದರೆ ನೈವೇದ್ಯ ಮಾಡುವುದು ಪಾನಕ, ಕೋಸಂಬರಿ, ಹಣ್ಣಿನ ಪಾನೀಯಗಳನ್ನು ಮಾಡಿ ಹಂಚುವುದು. ಇಂದು ನಮ್ಮ ಹಿಂದೂ ಧರ್ಮಗಳ ಹಬ್ಬಗಳಲ್ಲಿ ಮಾಡುವಂತಹ ಪ್ರಸಾದ ವಿಶೇಷವಿರುತ್ತದೆ. ಅಂದರೆ ಆಯಾ ಋತುಮಾನಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಒದಗಿಸುವಂತಹ ಪದಾರ್ಥಗಳನ್ನು ಬಳಸುತ್ತೇವೆ. ಅಂದರೆ ಕೋಸಂಬರಿ, ಹೆಸರುಬೇಳೆ, ಹೆಸರುಬೇಳೆಯು ತಂಪಾದ ಧಾನ್ಯವಾಗಿರುತ್ತದೆ. ಪಾನಕ, ಹಣ್ಣಿನ ಪಾನೀಯಗಳನ್ನು ಬಂದವರಿಗೆಲ್ಲ ಹಂಚುವ ಪದ್ಧತಿ, ದೇಹಕ್ಕೆ ತಂಪನ್ನು ಕೊಡುವ ನೈವೇದ್ಯ ಎಂದು ಇವು ನಮ್ಮ ಸಂಪ್ರದಾಯ ಸಂಪ್ರದಾಯದ ವಿಶೇಷವಾಗಿದೆ. ಪಥಭ್ರಷ್ಟ ಸಮಾಜವನ್ನು ಸರಿದಾ ಸರಿದಾರಿಗೆ ತರಲು ಭಕ್ತಿ ಎಂಬ ಅಮೃತದೊಂದಿಗೆ ಅವತರಿಸುವ ಮಹಾಪುರುಷರು ಲೋಕಕ್ಕೆ ನೀಡುವ ಆಧ್ಯಾತ್ಮಿಕ ಕಡೆಗೆ ಅಳವಡಿಸಿಕೊಳ್ಳುವ ಶ್ರೀರಾಮನಾಮ ಸಂಕೀರ್ತನೆಯ ಮೂಲಕ ಭಗವಂತನನ್ನು ತಲುಪುವ ಬಗೆಯನ್ನು ಹೇಳಿಕೊಟ್ಟಿದ್ದಾರೆ. ಇವುಗಳನ್ನು ಅನುಸರಿಸಿಕೊಂಡು ಭಗವಂತನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ.